ಅವ್ರ ಬಾಯಿಲೆ ಕೇಳ, ಯಾವಾಗ ಇದಕ್ಕಿಂತ ಮುಂಚೆ ಇವಾಗ ಅಜ್ಜನ ಮುಂದೆ ಯಾವಾಗಾರ ನಿಮ್ಮ ಕಷ್ಟ ಕಾರ್ಪಣ್ಯಗಳನ್ನ ಏನಾರ ಬಂದು ಹೇಳಿರೋ ಅಥವಾ ಹೇಳಿಲ್ಲ. ಒಂದನೇದ್ದು. ಎರಡನೇದು ಏನು ಬೇಡ್ಕೊಂಡ್ರೆ ಕೇಳ. ಅವ್ರು ಬೇಡ್ಕೊಳ್ಳೋಕ್ಕಿಂತ ಮುಂಚೆ ಚೀಟಿನ ಕೈ ಬರ್ಕೊಟ್ಟಿನ ಕೊಟ್ಟಿಲ್ಲ? ಕೊಟ್ಟಿಲ್ಲ.
ಕೊಟ್ಟಿರ ಕೊಟ್ಟಿರ ಅಜ್ಜಾರ.
ಏನು ಅವ್ರ ಬಾಯಿಲೆ ಕೇಳಿ ಬರ್ಕೊಟ್ಟಿನ?
ಇಲ್ಲ ರೀ ಅಜ್ಜಾರ.
ಇಲ್ಲಲ್ಲ. ಅದನ್ನ ಕೇಳ್ಕೊಂಡು ಅವ್ರು ಏನು ಬೇಡ್ಕೊಂಡ್ರೆ ಕೇಳ, ಆಮೇಲೆ ಚೀಟಿ ಓದು.
ಹ್ಞೂ
ಅವರು ಬೇಡ್ಕೊಂಡಿದ್ದು ನಾ ಬರ್ಕೊಟ್ಟಿದ್ದು ಎರಡು ಸತ್ಯ ಇತ್ತಂದ್ರೆ ಅಜ್ಜಗೆ ನನ್ನ ಕಷ್ಟ ಕೋಸಾಗೈತಪ್ಪ, ದೇವ್ರ ಶಕ್ತಿ ಐತೆ ನಂಬಕಂತ ನಂಬಣ, ಇಲ್ಲಾಂದ್ರೆ ನಂಬಡ.
ಹ್ಞೂ ಹ್ಞೂ ರೀ ಅಜ್ಜ.
ಹಾಂ, ಅವು ಎಲ್ಲಾನು ಕೇಳ್ಕೊಂಡು ಆಮೇಲೆ ಓದಕ ಚೀಟಿ ಕೇಳ.
ಏನು ಬೇಡ್ಕೊಂಡ್ರಿ?
ನಾವು ಫಸ್ಟ್ ಈಗ ಎಲ್ಲ ಸುದ್ದಿ ಆಗಲ್ಪ, ನನ್ನ ಮಗಳದಾತು, ಮಗಂದಾತು, ಅಂಗಡಿ ಐತಿ, ಎಲ್ಲ ಚಂದಾಗಿ ಆರಾಮಾಗಿರಲಿ. ಮೊನ್ನೆ ಈಗ ಆರು ತಿಂಗಳಿಂದ ಸುದ್ದಿ ಆಗಲಿ ಬಂದು ಫೋನ್ಯಾಗ ನೋಡಿದ್ರು. ಅದ್ರ ಸಂಬಂಧ ನೋಡಿ ಅಜ್ಜ ಅಜ್ಜನ ಬರ್ಬೇಕಂತ ಬರಕ ಇವತ್ತು ಮನಸ್ಸು ಬರ್ಬೇಕನ್ನತ್ತೆ ಬಂದಿದ್ದೆ.
ಯಾವ ಯಾವಾಗ ಯಾವಾಗಾರ ಅಜ್ಜಾರಿಗೆ ಇದಕ್ಕೆ ಮುಂಚೆ
ಇದಕ್ಕಿಂತ ಮುಂಚೆ ಯಾವಾಗ ಅಜ್ಜಾರು ಹೇಳ್ಯಾರ ಹೇಳಿ ಕೇಳ.
ಏನೂ ಇಲ್ಲ, ಇಲ್ಲ, ಇದ ಫಸ್ಟ್.
ತಿಳಿಸಿದ್ರ? ಇದಪ್ಪ.
ಏನು ಮತ್ತೆ ಅವ್ರ ಬಾಯಿಲೆ ಕೇಳ್ಕೊಂಡ್ ಬರ್ಕೊಟ್ಟಿನಿ.
ಇಲ್ಲ ರೀ ಅಜ್ಜಾರ.
ಕೆಲವು ಮೊಬೈಲ್ ಮಂದಿ ನೋಡಿ ಬರೋದು, ಮತ್ತೆ ತಾನು ಬೇಕಾದ್ರೆ ರಾಜ ಕರ್ದಾನ, ಹೌದಲ್ಲ? ಕರ್ಕರ ತಾನ ಮೊದಲ ಕೇಳ್ಕೊಟ್ಕೊಂಡು ಅಂಥವ್ರನ್ನ ಕರ್ದು ಹೇಳ್ತಾನ ಅನ್ನೋ ಭಾವನೆ ಇರ್ತೈತಿ ಇರ್ತೈತಿಲ್ಲ.
ಇರ್ತೈತೆ ರೀ ಅಜ್ಜಾರ, ಆದ್ರೆ ಏನು
ಹಾಂ, ಈಗ ನಾ ಹೇಳೋದಂದ್ರೆ ನೀ ಯಾವ ಊರ ಹೆಸ್ರೇನು ಕೇಳ, ಆ ಊರು ಅವ್ರು ಯಾವ ಊರು ಯಾವ ಹೆಸರು ಯಾವ ಜಾತಿ ಯಾವುದು ಕೇಳಿಲ್ಲ ನಾನು.
ಇಲ್ಲ.
ಇಲ್ಲಿ ಇಬ್ಬರು ಕುಂತೀರಿ, ಈಗ ನಿನ್ನ ಕಣ್ಣಿದ್ರಿಗೆ ಈ ಸತ್ಯ ನಡೀತಂದ್ರೆ ಐತಂತ ಹೇಳ, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳ. ಕಣ್ ಮುಚ್ಚಿ ಯಾರು ಬೇಡ.
ಹ್ಞೂ ರೀ ಅಜ್ಜಾರ.
ಇಲ್ಲ ಏನ್ ಯಾರಿಗಾರ ಕೇಳ್ಕೊಂಡು ಈ ಕಡೆ ಬಾ ಅಂತ ಹೇಳಿಲ್ಲಲ್ಲ, ಇಲ್ಲಲ್ಲ.
ಇಲ್ಲ.
ಈಗ ಅವ್ವ ಏನ್ ಬಿಡ್ಕೊಂಡಳ ಕೇಳಿ. ಈಗ ಅವ ಬೇಡ್ಕೊಳ್ಳೋದು ಮುಂಚೆ ತೋಗನ ಬರ್ದು ನಿನ್ ಕೈ ಚೀಟಿ ಕೊಟ್ಟು ಆಮೇಲೆ ಕೇಳಕ್ ಹಚ್ಚಿನಿ, ಆಮೇಲೆ ಅವು ಬಾಯ್ ಬಿಟ್ಟು ಹೇಳ, ಹೌದಾ?
ಹ್ಞೂ ರೀ. ಹ್ಞೂ ರೀ.
ಆಕೆ ಏನ್ ಬಿಡ್ಕೊಂಡ ಕೇಳಿ, ಆಮೇಲೆ ಚೀಟಿ ಓದ್.
ಕೇಳೀನಿ ಅಜ್ಜಾರ ಚೀಟಿ ಒಂದು.
ಏನಂತ ಬಿಡ್ಕೊಂಡ ಅಂತ ಮಗಳ ಬಗ್ಗೆ ಬಿಡ್ಕೊಂತ ಕರಿನ ಸುಳ್ಳ ಇನ್ನೇಮ್ ಕೇಳ, ಕೇಳಿ ಆಮೇಲೆ ಚೀಟಿ ಓದ.
ಅದ ಅವ್ರ ಮಗಳದ್ದು ಅವ್ರದ್ದು. ಹ್ಞೂ ರೀ. ಇನ್ನೊಮ್ಮೆ ಇನ್ನೊಮ್ಮೆ ಹೇಳ್ರಿ.
ಖರೇನ ಮಗಳ
ಹ್ಞೂ ರೀ.
ಅದ ಯಾಕೆ ಚೀಟಿ ಸುಳ್ಳು ಐತೆ ತಪ್ಪೈತೆ ಅಂದ್ರೆ ಬರ್ದು ಕೊಡಾಕನಲ್ಲ.
ಬಗ್ಗೆ ಆತು, ಬರಲಿ, ಅದ್ರ ಮ್ಯಾಗ ಮತ್ತು ಅತಿ ಸೊಸೆ ಸಂಬಂಧ ಎಲ್ಲ ಮಗನ ಸಾಲಿದ ಎಲ್ಲ ಚಲೋ ಆಗ್ಬೇಕು.
ಹ್ಞೂ ರೀ. ಆಯ್ತು. ತೆಗಿಲಿ.
ಹೋದಲ್ಲಿ ಚೀಟಿ ಓದ್ ಕೇಳ್ದ ನೀನು
ಹ್ಞೂ ಹ್ಞೂ. ನನಗೆ ನನ್ನ ಮಗನ ಜೀವನದ ಬಗ್ಗೆ ಮಗ ಮಗಳ ಜೀವನದ ಬಗ್ಗೆ ತೊಂದರೆಯಾಗಿದೆ.
ಮಗಳ ಏನ್ ಬಿಡ್ಕೊಂಡಳ ಅವ?
ಸರಿ ಐತ್ರಿ ಅಜ್ಜಾರ.
ಅಜ್ಜ ಅದನ್ನ ಬರ್ದನೋ ಏನ್ ಬ್ಯಾರೆ ಬರ್ದನ?
ಮಗಳ ಬಗ್ಗೆ ಅದನ್ನ ಬರ್ದಾರ ಅಜ್ಜಾರ.
ನಿಜವಾಗ್ಲೂ ಅದ್ನ ಬರ್ದನ?
ಹ್ಞೂ ರೀ.
ಮುಂದೆ
ಜೀವನದಲ್ಲಿ ಅವಳು ತನ್ನ ಗಂಡನ ಜೊತೆಯಲ್ಲಿ ಖುಷಿಯಾಗಿ ಇರಬೇಕು. ನನಗೆ ಅವಳ ಸಂಸ್ಕಾರ ಸಂಸಾರ ಜೀವನದ ಬಗ್ಗೆ ಗೊಂದಲವಾಗಿದೆ. ಅದಕ್ಕೆ ಅವರು ಇಬ್ಬರು ಮೊದಲ ಇಬ್ಬರು ಮೊದಲನ ಥರ ಗಂಡ ಹೆಂಡತಿ ನಗು ನಗುತ್ತಾ ಚೆಂದಾಗಿ ಇರಬೇಕು. ಇದೇ ನನ್ನ ಪ್ರಶ್ನೆಯಾಗಿದೆ.
ಇದ್ರಾಗ ಏನಾರ ಅವ ಬೇಡ್ಕೊಂಡಿದ್ದೈತೋ ಅಥವಾ ಯಾವ್ದಾರ ಒಂದು ಸಾಲ ಅಲ್ಲಿ ಒಂದು ಪದ ಅಲ್ಲಿ ಬ್ಯಾರೆ ಐತ?
ಇಲ್ಲ ಅಜ್ಜಾರ, ಬೇಡ್ಕೊಂಡಿದ್ದ ಐತ್ರಿ.
ಅಲ್ಲಿ ನೀನು ಕಣ್ಣಾರ ಕಣ್ಣು ಸತ್ತಣ ಇಲ್ಲಿ ಯಾವ್ದಾರ ಯಾರ ಜನರಿಗೆ ಅರಿವಿ ಕಟ್ಟಿ ಮೋಸದಿಂದ ತನಪ ಏನ್ರ ಇಲ್ಲ?
ಇಲ್ಲ ಇಲ್ಲ ಅಜ್ಜಾರ.
ನೀನು ಕಣ್ಣೇ ಕಂಡಿದ್ದಿಲ್ಲ, ನೀನು ಕಣ್ಣೇಕೆ ಆಯ್ತಾ?
ಹ್ಞೂ ರೀ ಅಜ್ಜಾರ, ನಾ ಕೇಳಿದ್ದ ಐತ್ರಿ ಅಜ್ಜಾರ. ಹ್ಞೂ ರೀ.
ಏನ್ ಬ್ಯಾರೆ ವಿಷಯ ಇಲ್ಲಲ್ಲ
ಬೇರೆ ವಿಷಯ ಇಲ್ಲ.
ಅಲ್ಲಿ ನೀನಾರ ನಂಬ್ತಿಲ್ಲ?
ಇಲ್ಲ, ನಂಬ್ತೀನಿ ರೀ ಅಜ್ಜಾರ, ನಂಬ್ತೀನಿ.
ನಂಬ್ತೆ ಮತ್ತೇನು ಸುಮ್ಮ ಅವ್ರ ಬಾಯಲ್ಲಿ ಕೇಳಿ ಬರ್ಕೊಟ್ಟಿನಿ ಆ ಚೀಟಿ ಕೊಡವಕ್ಕೆ.
ಏ ಇಲ್ಲ ರೀ, ನಾನು ಹ್ಞೂ.
ಈಗೇನು ತವ್ರನ್ನ ಅದ ಗಂಡ ಮುಟ್ಕೊಂಡೇವು.
ಈಗ ತವ್ರ ಮನೆಗೆ ಕರ್ಕೊಂಬಂದೇನಿ ರೀ, ಎರಡು ತಿಂಗ್ಳು ಆತ್ರಿ ಬಂದು, ಇನ್ನೂ ಫೋನ್ ಹಚ್ಚಿಲ್ಲ ರೀ.
ಈಗ ಕಟ್ಕೊಂಡ್ ಬಂದಿಲ್ಲ ಮಗಳನ್ನವ, ಇನ್ನ ಎಷ್ಟು ದಿನ ತಿಟ್ಕೊಳಕಿಲ್ಲ ತವ್ರ ಮನ್ಯಾಗ?
ಹಾಂ,
ಈಗ ನನ್ನ ಪ್ರಶ್ನೆ,
ಒಟ್ಟು ಚಲೋತ್ತಾಗಿ ಬಂದು ಚಂದಾಗಿ ಕರ್ಕೊಂಡು ಹೋದ್ರೆ ಕಳ್ಸತ್ತೀವಿ ನಾವು, ಇಲ್ಲ ಅಂತ
ಅವ ಬಂದು ಕರ್ಕೊಂಡ್ ಹೋಗ್ಲಿಕ್ಕ ನಿಮ್ಮ ಮಗಳು ಕಳ್ಸಂಗಿಲ್ಲ ಹಂಗಾರ.
ಕಳಿಸ್ತೇವೆ ರೀ. ಒಟ್ಟು ಬರೋ ವಾದ.
ಅಲ್ಲ, ನಾ ಎಂತಂದ್ರವ, ಈಗ ಸಮಯ ಸ್ವಲ್ಪ ಐತ ಆಯ್ತಾ? ಈಗ ಅವರ ಬಂದು ಕರ್ಕೊಂಡು ಹೋಗ್ಲಿ ಅನ್ನೋಕ್ಕಿನ ಈಗ ನನ್ನ ಮಾತು ಕೇಳಿದೆ ಅಂದ್ರೆ ಎಂದ ಕಳಿಸ್ತೀವಿ ವಿಚಾರ ಮಾಡು, ಈ ವಾರ ಕಳಿಸ್ತೇವೆ, ಮುಂದಿನ ವಾರ ಕಳಿಸ್ತೇವೆ, ಎರಡು ಹಣ್ಣು ಕೊಡ್ತೀನಿ. ಯಾಕೆ ಅವನಾಗಲೇ ಬಂದು ಕರ್ಕೊಂಡು ಹೋಗ್ತೀನಂದ್ರೆ ಬರಂಗಿಲ್ಲ. ದಿನ ಮುಂದೆ ಇದ್ರ ಸಂಸಾರ ಕೇಳೋದು ಮಗಳದ, ಇನ್ನೊಬ್ಬರು ಹೇಳೋದ್ರ ಕೇಳೋದಿಲ್ಲ. ಮತ್ತಿಲ್ಲಪ್ಪ ಅಜ್ಜ ನಮ್ಮದು ಯಾವನೈತು, ನಮ್ಮ ಮಳೆಯ ಬಂದು ನನ್ನ ಮಗಳು ಕರ್ಕೊಂಡು ಹೋದ ನಾ ಕಳ್ಸ್ತೀನಿ ಅಂದ್ರೆ ನಿನ್ನ ಮಗಳ ಬಲ ನೀ ಬಲ ನಿನ್ನ ಮಗಳ ಬಗ್ಗೆ ನನ್ನ ಕಡೆ ಪ್ರಶ್ನೆ ಮಾಡ್ಬೇಡ. ಅದನ್ನ ಮಾಡಿ ನಂಬಿಕೆ ತಂಗ ಕಳಿಸ ಎಂಟು ದಿವಸದೊಳಗ, ಏನ ಎಂಟು ದಿವಸದೊಳಗ ಹೆಂಗೈತೆ ಆಕಿನ ಜೀವನ ಮೊದಲು ಇರೋಂಗ ಚಂದ ಮಾಡ್ಕೊಡ್ತೀನಿ.
ಹಂಗಿದ್ರೆ ಸಾಕು.
ಮತ್ತಿಲ್ಲಪ್ಪ ಅವರೇ ಬಂದು ಕರ್ಕೊಂಡು ಹೋಗ್ತೀನಂದ್ರೆ ನಿನ್ನ ಮಗಳ ಬಲ, ನಿನ್ನ ಅಳಿಯ ಬಲ, ನಿನ್ನ ಬೀಗರ ಬಲ ನನ್ನ ಕಡೆ ಬರ್ಬೇಕು. ಹೆಂಗ್ ಮಾಡಕ್ಕೆ
ಒಟ್ಟು ಎಲ್ಲ ಎಲ್ಲಾರು ಕೂಡಿಸಿ ಬಾ ಅಂತಾರೆ ರೀ. ಅವ್ರು ಬಂದು ಇದು ಮಾಡಿದ್ರೆ ಸಾಕು ನಮ್ಗೆ. ಹೆಚ್ಚಿಂದ ನಾಲ್ಕು ವರ್ಷ ಆತು ರೀ ಅದು.
ಈಗ ಇವ? ಈಗ ನಾಲ್ಕು ವರ್ಷದೊಳಗೆ ಏನಾರ ಪರಿವರ್ತನೆ ಆಗ್ಯಾನ?
ಏನಿಲ್ಲ ಇಲ್ಲ.
ಇಲ್ಲಲ್ಲ, ಹೌದಾ? ಈಗ ನೀ ಬಿಟ್ಟರು ಪರಿವರ್ತನೆ ಆಗಂಗಿಲ್ಲ, ಕರ್ಕೊಂಡು ಹೋದ್ರು ಪರಿವರ್ತನೆ. ಈಗ ಅವನ್ನ ನಾವು ಏನ ಪರಿವರ್ತನೆ ಮಾಡಿ ಶುದ್ಧ ಮಾಡ್ದ ಮಗಳ ಜೀವನ ಚಂದ ನಡೀತಿತ್ತು, ಏನು ಶುದ್ಧ ಮಾಡ್ಲಿಕ್ಕೆ ಮಗಳ ಜೀವನ ಚಂದ ನಡೀತು
ಸುದ್ದಿ ಮಾಡು.
ಮಾಡಬೇಕಿಲ್ಲ. ಮತ್ತೆ ಎಷ್ಟು ದಿನಾರ ನಿನ್ನ ಮಗಳ ತವ್ರ ಮನೆ ಕರ್ಕೊಂಡು ಕುಂತ್ರಿ ಶುದ್ಧ ಆಗತ್ತನ? ಅಲ್ಲಿ ನಿನ್ನ ಅನುಭವ ಪ್ರಕಾರ ಈಗ ನಾಲ್ಕು ವರ್ಷ ಗುದ್ದಾಡಿ ಅವ ಏನು ಶುದ್ಧ ಏನೇನ
ನಿಮ್ಮ ಪ್ರಯತ್ನ ಮಾಡ್ಕೇಸಿ
ಸದಕ್ಕೆ ಅಜ್ಜನ ಮೇಲೆ ನಂಬಿಕೆ ಕಳಿಸಿ ಎಂಟು ದಿವಸ ನಿನ್ನ ಮಗಳಿಗೆ ಏನ ನೀ ಅಂದ್ಯಲ್ಲ, ನೀ ಅಂದ ಮನ್ಯಾಗನ ನಿನ್ನ ಮಗಳ ಖುಷಿಯಾಗಿರ್ತಾಳೋ ಅಥವಾ ಇರುದಿಲ್ಲ ಅಂತ ನೀ ಏನೋ ವಿಚಾರ ಮಾಡ್ಕೊಂಡು ನಾನು ಬಂದು ಹೇಳಕಂತೆ. ಅಜ್ಜನ ಕಡೆ ಬಂದು ಹೋದ್ಮೇಲೆ ನಿನ್ನ ಮಗಳು ಖುಷಿಯಾಗದಾಳ ಅಂದ್ರ ಅಜ್ಜನ ಅಜ್ಜ ನಿನ್ನ ಕಡೆ ಬಂದಿನಪ್ಪ, ಬಂದಿದ್ದಕ್ಕೆ ನನ್ನ ಮಗಳ ಜೀವನ ಚಲೋ ಆತಪ್ಪ ನಂಬಿಕೆ ಮುಂದೆ ದುಡ್ಕೋ ಸಾಕಾರ ಬಿಡು.
ಅಷ್ಟೇ ಸಾಕು, ಇನ್ನೇನಿಲ್ಲ.